Taste Daily. Taste the Daily.
ಅನ್ನುವಂಥ ವ್ಯಕ್ತಿ. ತದನಂತರ ಮುಖ್ಯ ನ್ಯಾಯಮೂರ್ತಿಯತ್ತ ಶೂ ಅನ್ನ ಎಸೆದಿದ್ದಾರೆ ಈ ವಕೀಲ. ತಕ್ಷಣ ಹೊರ ಎಳೆದು ತಂದಿದ್ದಾರೆ ಭದ್ರತಾ ಸಿಬ್ಬಂದಿ. ಅರೆಸ್ಟ್ ಮಾಡಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಸನಾತನ ಧರ್ಮವನ್ನ ಅಪಮಾನ ಮಾಡಿದ್ರೆ, ಅವಮಾನ ಮಾಡಿದ್ರೆ ಸಹಿಸೋದಿಲ್ಲ ನಾನು ಅಂತ ವಕೀಲ rakesh kishore ಕಿರ್ಚಾಡಿದ್ದಾರೆ, ಕೂಗಾಡಿದ್ದಾರೆ. ಅಷ್ಟೇ ಅಲ್ಲ, ಸಂಯಮ ಕಳೆದುಕೊಂಡು ವರ್ತಿಸಿದ್ದಾರೆ. ಮುಖ್ಯ ನ್ಯಾಯಮೂರ್ತಿಯತ್ತಾನೆ ಶೂ ಎಸೆಯೋದಕ್ಕೆ ಹೋಗಿದ್ದಾರೆ. ಇದು ಒಂದು ಧಾರ್ಮಿಕ ಪ್ರಕರಣ. ಆ ಪ್ರಕರಣದ ವಿಚಾರಣೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ದೇಗುಲಕ್ಕೆ ಸಂಬಂಧಪಟ್ಟಂತ ಪ್ರಕರಣ ಇದಾಗಿತ್ತು. ಅದರ ಡೀಟೇಲ್ಸ್ ಕೂಡ ಕೊಡ್ತೀವಿ, ಏನ್ ಪ್ರಕರಣ ಏನ್ ಕತೆ ಅಂತ. ಸದ್ಯ ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ಕೂಡ ಜನರನ್ನ ಅಚ್ಚರಿಗೆ ಈಡ್ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರೇನಿದ್ದಾರೆ, BR Gavai ಅವರು, ಅವರ ಪೀಠದತ್ತ ಅವರತ್ತಾನೆ ಶೂ ಎಸೆಯೋದಕ್ಕೆ ಯತ್ನಿಸಲಾಗಿದೆ. ಅದು ಕೂಡ ವಕೀಲ ಕಿಶೋರ್ ರಾಕೇಶ್ ಅನ್ನುವಂಥ ವ್ಯಕ್ತಿ ಕೋರ್ಟ್ ಒಳಗಡೆ, supreme court ಒಳಗಡೆನೆ ವಿಚಾರಣೆಯ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಸಂಯಮ ಕಳೆದುಕೊಂಡು ವರ್ತಿಸಿದ್ದಾರೆ ವಕೀಲರು. ಶೂ ಎಸೆತ ಹಿನ್ನೆಲೆ CJI BR Gavai ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಂಥ ಘಟನೆಯಿಂದ ನಾವು ವಿಚಲಿತರಾಗೋದಕ್ಕೆ ಹೋಗಲ್ಲ. ಇಂಥ ಅನೇಕ ಕೇಸ್ಗಳನ್ನ ನಾವು ನೋಡಿರ್ತೀವಿ, ನಾವು ವಿಚಲಿತರಾಗಲ್ಲ, ಯಾವುದೇ ಕಾರಣಕ್ಕೂ ವಿಚಲಿತರಾಗಲ್ಲ ಅಂತ CJI BR Gavai ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. supreme court ಹಾಲ್ನಲ್ಲಿ CJI BR Gavai ಅವರ ಹೇಳಿಕೆ ಇದು. ಇಂಥ ಸಾಕಷ್ಟು ಪ್ರಕರಣಗಳನ್ನ ನೋಡಿರ್ತಾರೆ, ಸಂಯಮ ಕಳ್ಕೊಂಡು ವರ್ತಿಸಿದವರನ್ನ ನೋಡಿರ್ತಾರೆ ಮುಖ್ಯ ನ್ಯಾಯಮೂರ್ತಿ BR Gavai ಅವರು. ಹಾಗಾಗಿ ಈ ಪ್ರಕರಣದ ನಂತರ ಕೂಡ, ಈ ಘಟನೆ ನಂತರ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ supreme court ಹಾಲ್ನಲ್ಲಿ. ಇದೆಲ್ಲದಕ್ಕೂ ಕೂಡ ನಾವು, ಇದೆಲ್ಲದರಿಂದ ಕೂಡ ನಾವು ವಿಚಲಿತರಾಗೋದಕ್ಕೆ ಹೋಗಲ್ಲ, ಇವೆಲ್ಲ ನಮ್ಗೆ ಕಾಮನ್ ಅನ್ನೋ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೆದಂತ ಗಲಾಟೆ ಅಥವಾ ಶೂ ಎಸೆಯೋದಕ್ಕೆ ಹೋಗಿದ್ದಾದ್ರೂ ಯಾಕೆ ನಾವು ನೋಡೋದಾದ್ರೆ, ಮಧ್ಯಪ್ರದೇಶದ ಖಜುರಾಹೋದಲ್ಲಿರುವಂತ ಜವರಿ ದೇವಾಲಯಕ್ಕೆ ಸಂಬಂಧಪಟ್ಟ ವಿವಾದ ಪ್ರಕರಣ ಇದು. ಈ ದೇಗುಲದಲ್ಲಿ 7 ಅಡಿ ಎತ್ತರದ ಭಗ್ನಗೊಂಡ ವಿಷ್ಣುವಿನ ಒಂದು ಪ್ರತಿಮೆ ಇದೆ. ಈ ಪ್ರತಿಮೆಯನ್ನ ಪುನರ್ಸ್ಥಾಪಿಸಬೇಕು ಅಂತೇಳಿ ಕೋರಿ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಆದ್ರೆ ಸೆಪ್ಟೆಂಬರ್ 16ನೇ ತಾರೀಕು supreme court ಈ ಅರ್ಜಿಯನ್ನ ವಜಾಗೊಳಿಸಿತ್ತು. ಅರ್ಜಿದಾರರು CJI ನಿರ್ಧಾರದ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಪ್ರತಿಮೆಯು ಅದರ ಮೂಲ ಸ್ಥಿತಿಯಲ್ಲಿಯೇ ಉಳಿಯುತ್ತೆ ಅಂತೇಳಿ ಕೂಡ CJI ಹೇಳಿದ್ರು. ಈ ಸಂದರ್ಭದಲ್ಲಿ ಭಕ್ತರು ಪೂಜೆ ಮಾಡಬೇಕು ಅಂತ ಬಯಸಿದ್ರೆ ಇತರೆ ದೇವಾಲಯಗಳಿಗೆ ಹೋಗಬಹುದು ಅಂತೇಳಿ CJI BR Gavai ಅವರು ಹೇಳಿದ್ರು. ಮೊಘಲರ ಆಕ್ರಮಣದ ಸಮಯದಲ್ಲಿ ವಿಗ್ರಹ ಹಾನಿಗೊಳಗಾಗಿತ್ತು, ಅವತ್ತಿನಿಂದ ವಿಷ್ಣು ವಿಗ್ರಹ ಹಾಗೆ ಉಳ್ಕೊಂಡಿದೆ ಅಂತೇಳಿ ವಕೀಲರು ವಾದವನ್ನ ಮಂಡಿಸಿದ್ರು. ಭಕ್ತರ ಪೂಜೆಯ ಹಕ್ಕನ್ನ ರಕ್ಷಣೆ ಮಾಡೋದಕ್ಕೆ ಮತ್ತು ದೇವಾಲಯದ ಪಾವಿತ್ರ್ಯತೆಯನ್ನ ಪುನರ್ ನಿರ್ಮಾಣ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಅರ್ಜಿ ಹಾಕೊಂಡಿದ್ದೀವಿ ಅಂತ ವಾದಿಸಲಾಗಿತ್ತು. ಈ ವಿಷಯದಲ್ಲಿ supreme court ಮಧ್ಯ ಪ್ರವೇಶ ಮಾಡಬೇಕು ಅಂತೇಳಿ ವಕೀಲರು ಅರ್ಜಿದಾರರ ಪರವಾಗಿ ತಮ್ಮ ವಾದವನ್ನ ಮಂಡಿಸಿದ್ರು. ಆದ್ರೆ ಈ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ BR Gavai ಅವರು ವಜಾ ಮಾಡಿದ್ರು. ಇದಕ್ಕೆ ಅಸಮಾಧಾನಗೊಂಡಿರುವಂತಹ ವಕೀಲ ಕಿಶೋರ್ ರಾಕೇಶ್ ಅವರು ಸುಪ್ರೀಂ ಕೋರ್ಟ್ನ CJI ಆಗಿರುವಂತಹ BR Gavai ಅವ್ರು ಕೂತಿದ್ದಂಥ ಪೀಠದತ್ತಾನೆ ಶೂ ಎಸೆಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕಿರ್ಚಾಡಿದ್ದಾರೆ. ಸನಾತನ ಧರ್ಮಕ್ಕೆ ಅಪಮಾನ ಆದ್ರೆ, ಅಗೌರವ ತೋರಿದ್ರೆ ನಾವು ಸಹಿಸೋದಿಲ್ಲ ಅಂತ. ಎಂಥ ಪರಿಣಾಮಕಾರಿಯಾದಂಥ, ಎಂಥ ವಿಚಿತ್ರಕಾರಿಯಾದಂಥ ಬೆಳವಣಿಗೆ ಸುಪ್ರೀಂ ಕೋರ್ಟ್ನ ಒಳಗಡೆ ನಡೆದಿದೆ ನೋಡಿ. ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಅಂತ ಬಂದಾಗ ಅವ್ರು ಕೊಡುವಂಥ ತೀರ್ಪನ್ನ, ಕೊಡುವಂಥ ಆದೇಶವನ್ನ ಪ್ರತಿಯೊಬ್ಬರು ಕೂಡ ಪಾಲಿಸ್ತಾರೆ. ಪಾಲಿಸ್ಲಿಲ್ಲ ಅಂದ್ರೆ ಅದು ನ್ಯಾಯಾಂಗ ಉಲ್ಲಂಘನೆ ಆಗುತ್ತೆ, ನ್ಯಾಯಾಂಗ ನಿಂದನೆ ಆಗುತ್ತೆ. ಆದ್ರೆ ಇಲ್ಲಿ ನ್ಯಾಯಾಂಗದ ಬಗ್ಗೆ, ಸಂವಿಧಾನದ ಬಗ್ಗೆ, ಕಾನೂನಿನ ಬಗ್ಗೆ ತಿಳ್ಕೊಂಡಿರುವಂತ, ಓದ್ಕೊಂಡಿರುವಂತ, ಅದೇ ಕೋರ್ಟ್ನಲ್ಲಿ ವಕೀಲರಾಗಿ ಕೆಲಸ ಮಾಡ್ತಾ ಇರುವಂತ ಕಿಶೋರ್ ರಾಕೇಶ್ ಅವರೇ ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿಗಳ ಎದುರುಗಡೆನೆ ಶೂ ಎಸೆಯುವಂತ ಪ್ರಯತ್ನವನ್ನ ಮಾಡ್ಬಿಟ್ಟಿದ್ದಾರೆ. ಇದರಿಂದ ಏನ್ ಮೆಸೇಜ್ ಕೊಡ್ತಾರೆ ಜನರಿಗೆ ಇವರು? ಇವರಿಂದ ಕಲ್ಕೊಳ್ಳುವಂಥದ್ದು ಏನಿದೆ? ಏನೂ ಇಲ್ಲ. ಬಟ್ ಇದರಿಂದ BR Gavai ಅವರು ವಿಚಲಿತರಾಗಿಲ್ಲ, ಬದಲಿಗೆ ಇವೆಲ್ಲ ಕಾಮನ್, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಕೂಡ ಅವ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.